ಇದೇ ಸ್ವರೂಪ, ಅದು ಅದು ಸಣ್ಣ ಅದು ಇದು ಈ ಸಮಯದಲ್ಲಿ ಒಂದು ಭಾಳ ದೊಡ್ಡ ಇದು ಕೊಟ್ಟಿದ್ದಾರೆ ಇವರು raghaveshwara bharati ಸ್ವಾಮಿಗಳು. ಈ ಥರ ಅವರು ನಮಗೆ ಕೊಟ್ಟಿದ್ದಾರೆ, ಅವರು ರಾಘವೇಂದ್ರ ಭಾರತಿ ಸ್ವಾಮಿಗಳು. ಅದು ಕಂಚಿಯಲ್ಲಿ ಇದೆ. ಈ ಥರ ರಾಮಚಂದ್ರ ramachandrapura mutt ಅಂತ ಕನ್ನಡದಲ್ಲಿ ಹೇಳುದು ಅವರು ಕೊಟ್ಟಿದ್ದಾರೆ. ಇದು ನಾವು ಅಲ್ಲೇ ನಮ್ಮ ಇದರಲ್ಲಿ ಇಟ್ಟಿದ್ದೀವಿ, ಕಂಚಿಯಲ್ಲಿ ಇದೆ. ಚಂದನದಲ್ಲಿ ರಾಮ್ ದರ್ಬಾರ್, ರಾಮ್ ಪರಿವಾರ ಅದು ಕೊಟ್ಟಿದ್ದಾರೆ ಅವರು.
ರಾಮೋ ವಿಗ್ರಹವಾನ್ ಧರ್ಮ, ಧರ್ಮದ ಮೂರ್ತಿವೆತ್ತ ರೂಪ ಅದು, ಧರ್ಮದ ಸಾಕಾರ ರೂಪ ಅದು, ಅದೇ ಶ್ರೀರಾಮ ಅಂತಂದ್ರೆ ಅಂತ. ಹಾಗಾಗಿ ಒಂದು ರೀತಿಯಲ್ಲಿ ಅದೇನೋ ಇದು ಕೂಡ ತದ್ರೂಪವಾಗಿದೆ ಎಂಬುದಾಗಿ ನಾವು ಭಾವಿಸುವಂಥದ್ದು. ಗುರುಗಳು ಅದನ್ನೇ ಕೊಟ್ಟಿದ್ರು, ನಮ್ಮ ಗುರುಗಳು ಕೂಡ ಅದನ್ನೇ ಕೊಟ್ಟಿದ್ರು, ರಾಮಾದಿ ವಿಗ್ರಹಗಳನ್ನ ಕೊಟ್ಟಿದ್ರು ಗುರುಗಳು. ಕಾಂಚಿಯ ಪೂಜ್ಯ ಗುರುಗಳು ಪ್ರೀತಿಯಿಂದ ಇಟ್ಕೊಂಡಿದ್ದಾರೆ, ಈಗಲೂ ಕೂಡ ಅದನ್ನು ಹಾಗೆ ಇಟ್ಕೊಂಡಿದ್ದಾರೆ ಇವತ್ತಿಗೂ ಅದನ್ನ. ಅವರೇ ಅವರ ಮಾತಲ್ಲಿ ಹೇಳಿದ್ರು, ಅವತ್ತು ಇಷ್ಟಿದ್ದ ರಾಮ ಇಷ್ಟಾಗಿದ್ದಾನೆ ಈಗ ಅಂತ ಈ ಸಮಯದಲ್ಲಿ. ಆ ಸಭೆ ಕೂಡ ಹಾಗೆ, ಅವತ್ತಿನ ಸಭೆಗಿಂತ ಬಹಳ ದೊಡ್ಡ ಸಭೆ ಇವತ್ತು ಇಲ್ಲಿದೆ. ಮಠವೂ ಕೂಡ ಸಾಕಷ್ಟು ವಿಸ್ತಾರ ಆಗಿದೆ. ಅದೆಲ್ಲ ಗುರುಕೃಪೆ ಎಂಬುದನ್ನು ಈ ಸಮಯದಲ್ಲಿ ನಾವು ನೆನಪು ಮಾಡ್ಕೊಳ್ತೇವೆ.